ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 136. ಅವಳ ಮುದ್ದಾದ ಚಿಗುರು ಬೆರಳುಗಳು ಅವನ ರೋಮಭರಿತ ಎದೆಯಲ್ಲಿ ರಂಗೋಲಿ ಬರೆಯಲಾರಂಭಿಸಿದಾಗ ಅವನಿಗೆ ಕಚಗುಳಿ ಇಟ್ಟಂತಾಗಿ, ಏಯ್ ಸಾನು, ಏನ್ಮಾಡ್ತಾ ಇದ್ದೀಯೇ? ನನ್ನ ಸಂಯಮ ಎಲ್ಲ ಗಾಳಿಗೆ ತೂರಿ ಹೋಗುತ್ತೆ ಕಣೆ ಎಂದು ಹೇಳಿದ. ಐ ವಾಂಟ್ ಯು ಎಂದು ಬರೆದಿದ್ದಳು ಸನ್ನಿಧಿ. ಬಾಯಿ ಬಿಟ್ಟು ಅವನ ಬಳಿ ಕೇಳಲು ಸಂಕೋಚ, ನಾಚಿಕೆ ಅಡ್ಡ ಬರುತ್ತಿತ್ತು ಹುಡುಗಿಗೆ. ಎಷ್ಟೋ ದಿನಗಳ ಬಳಿಕ ತನ್ನ ಮುದ್ದಿನ ಮಡದಿ ತನ್ನ ತೋಳ ತೆಕ್ಕೆಯಲ್ಲಿ. ವೇದಾಂತ್ನ ಮನದಲ್ಲಿ ಹಳೆಯ ಮಧುರ ನೆನಪುಗಳು ಒಂದೊಂದಾಗಿ ನೆನಪಾಗುತ್ತಾ ಆ ನೆನಪುಗಳು ಕಾಡತೊಡಗಿತ್ತು. ಆದರೆ ಹುಡುಗಿ ತುಂಬಾನೇ ನಿತ್ರಾಣಗೊಂಡಿದ್ದಳು. ವೇದಾಂತ್ ಅವಳನ್ನು ಎಷ್ಟು ಹಚ್ಚಿಕೊಂಡಿದ್ದನೆಂದರೆ ತಕ್ಷಣವೇ ಅವಳಿಗೆ ಏನಾಗುತ್ತಿದೆ ಎಂದು ಅರಿವಾದವನು ತಾಯಿಯ ಬಳಿ, ಅಮ್ಮ, ಹುಡುಗಿಗೆ ತುಂಬ ವೀಕ್ನೆಸ್ ಆಗ್ತಾ ಇದೆ, ಬಡಿಸಿರೋ ಎಲೆಯಿಂದ ಸ್ವಲ್ಪ ಪಾಯಸ ತೆಗೆದು ಅವಳ ಬಾಯಿಗೆ ಇಡ್ತೀಯಾ ಎಂದು ತಾಯಿಯ ಬಳಿ ಕೇಳಿದಾಗ ಸನ್ನಿಧಿ ಬಿದ್ದು ಹೋಗದಂತೆ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ ವೇದಾಂತ್. ಅವಳು ಹಾಗೆ ಅವನ ತೋಳಿಗೆ ಒರಗಿಕೊಂಡಳು. ಕುಸುಮ ಅವರು ವೇದಾಂತ್ನ ಬಾಳೆ ಎಲೆಯಲ್ಲಿದ್ದ ಪಾಯಸವನ್ನು ತೆಗೆದು ಅವಳ ಬಾಯಿಗಿಟ್ಟರು. ಕೆಳಗಿದ್ದ ಎಲೆಯಿಂದ ಪಾಯಸ ತೆಗೆದು ಮೇಲೆ ವೇದಾಂತ್ಗೆ ಒರಗಿಕೊಂಡಿರುವ ಹುಡುಗಿಗೆ ಕೊಡುವಾಗ ಕುಸುಮಾ ಅವರ ಕೈಯಲ್ಲಿದ್ದ ಅರ್ಧ ಪಾಯಸ ಕೆಳಗೆ ಬಿದ್ದಿತ್ತು. ಆಗ ಅದನ್ನು ಗಮನಿಸಿದ ಸಾವಿತ್ರಮ್ಮನವರು, ಪಾಯಸ ಕುಡಿಯೋಕೆ ಸುಲಭ ಆಗಲಿ, ನಾನೊಂದು ಗ್ಲಾಸಲ್ಲಿ ಪಾಯಸ ಹಾಕಿ ಸ್ಪೂನ್ ಹಾಕಿ ಕೊಡ್ತೀನಿ ಎಂದು ಸಾವಿತ್ರಮ್ಮನವರು ಅಡುಗೆ ಮನೆಗೆ ಧಾವಿಸಿದರು. ಸ್ವಲ್ಪ ಸ್ವಲ್ಪವೇ ಆಹಾರ ದೇಹದ ಒಳಗೆ ಹೋಗುತ್ತಿರಲು ಸಾನು ತುಸು ಚೇತರಿಸಿಕೊಂಡಳು. ನಾನಾಗಲೇ ನಿಮ್ಮ ಹತ್ರ ಹೇಳಿದೆ, ದೇವಸ್ಥಾನಕ್ಕೆ ಇವಳನ್ನ ಕರ್ಕೊಂಡು ಹೋಗೋದು ಬೇಡ ಅಂತ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದವಳನ್ನ ದೇವಸ್ಥಾನದ ಹೊರಗೆ ಬಿಸಿಲಲ್ಲಿ ಅಷ್ಟು ಹೊತ್ತು ನಿಲ್ಲಿಸಿದ್ದು. ಪಾಪ ಹುಡುಗಿ ತುಂಬ ಆಯಾಸಗೊಂಡಿದೆ, ಪತಿಯನ್ನು ನಯವಾಗಿ ಆಕ್ಷೇಪಿಸಿದ್ದರು ನಳಿನಿ. ಸನ್ನಿಧಿ ಈಗ ಕಣ್ಣು ಕಣ್ಣು ಬಿಟ್ಟು ತನಗೆ ಆಶ್ರಯ ನೀಡಿದಾತನನ್ನು ನೋಡುತ್ತಾ ನಿಂತಿದ್ದಳು. ಅವಳು ನಿಶ್ಶಕ್ತಳಾಗಿದ್ದಳಲ್ಲ, ಅವಳ ದೇಹದ ಭಾರ ಪೂರ್ತಿ ಅವನ ಮೇಲಿತ್ತು. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಅವನ ಹಿಡಿತದಲ್ಲಿ ಅವಳಿಗೆ ಬೆಚ್ಚನೆಯ ಆಶ್ರಯ ಸಿಕ್ಕಂತಾಗಿ ಅವನ ಹರವಾದ ಎದೆಯಲ್ಲಿ ತಲೆಯಿಡಬೇಕೆನಿಸಿತು ಸನ್ನಿಧಿಗೆ. ಈಗಲೂ ಅವನಾರೆಂದು ನೆನಪಾಗುತ್ತಲೇ ಇಲ್ಲ ಹುಡುಗಿಗೆ. ಆದರೆ ಅವಳ ಮನಸ್ಸು ಮಾತ್ರ ಈ ವ್ಯಕ್ತಿಗೆ ತನ್ನನ್ನು ಕಂಡರೆ ಅದೆಷ್ಟು ಪ್ರೀತಿ. ತನ್ನನ್ನು ಅವನು ಸಾನು ಎಂದು ಕರೆಯುತ್ತಿದ್ದಾನೆ. ಹಾಗಾದರೆ ನಿಜವಾಗಿಯೂ ತಾನಾರು? ಸಾನುವಾ ಅಥವಾ ತನ್ನನ್ನು ರಕ್ಷಣೆ ಮಾಡಿ ಕರೆತಂದ ಈ ದಂಪತಿಗಳ ಸೊಸೆ ಭಾನುವಾ? ಸನ್ನಿಧಿ ಮೆಲ್ಲಗೆ ಕಣ್ಣು ಬಿಟ್ಟವಳು ವೇದಾಂತ್ನ ಮುಖವನ್ನು ನೋಡಿದಳು. ಅವನು ಅವಳನ್ನು ಆರಾಧನಾ ಭಾವದಿಂದ ನೋಡುತ್ತಿದ್ದ. ಅವನಿಗೆ ಧನ್ಯವಾದಗಳು ಅರ್ಪಿಸಬೇಕಾಗಿತ್ತು. ಆದರೆ ಅವನ ಪ್ರೀತಿಗೆ ತಾನೆಲ್ಲಿ ಕೊಚ್ಚಿ ಹೋಗುವೆನೋ? ಭಾವೋದ್ವೇಗದಿಂದಲೋ ಅಥವಾ ಗಂಟಲು ಕಟ್ಟಿದಂತಾಗಿಯೋ ಅವಳಿಗೆ ಮಾತಾಡಲು ಸಾಧ್ಯವೇ ಆಗುತ್ತಿಲ್ಲ. ತನ್ನನ್ನೇ ನೋಡುತ್ತಿರುವ ಹುಡುಗಿಯನ್ನು ಕಂಡು ಅವನಿಗೆ ಪ್ರೀತಿ ಉಕ್ಕಿತ್ತು. ಈಗಲೂ ಕುಸುಮಾ ಅವರು ತುತ್ತಿಡುತ್ತಿದ್ದರು. ತಿನ್ನ ಹೊರಟವಳಿಗೆ ನೆತ್ತಿ ಹತ್ತಿದಂತಾಗಿ ಕೆಮ್ಮಲಾರಂಭಿಸಿದ್ದಳು ಸನ್ನಿಧಿ. ಕುಸುಮಾ ಅವರು ಮೇಲ್ನೋಡು ಎಂದು ಹೇಳುತ್ತಾ ಅವಳ ತಲೆ ತಟ್ಟಿದರು. ಅವಳ ಕಣ್ಣು ಮೂಗಲ್ಲಿ ನೀರು ಬರಲಾರಂಭಿಸಿತ್ತು. ಅವಳನ್ನು ಒಂದು ಕೈಯಲ್ಲಿ ಸಂಭಾಳಿಸುತ್ತಾ ತನ್ನ ಪ್ಯಾಂಟ್ ಜೇಬಿನಿಂದ ಕರವಸ್ತ್ರ ತೆಗೆದು ವೇದಾಂತ್ ತಾನೇ ಅವಳ ಕಣ್ಣು ಮೂಗು ಒರೆಸತೊಡಗಿದಾಗ ಓಹ್, ಈ ವ್ಯಕ್ತಿ ಅದೆಷ್ಟು ಒಳ್ಳೆಯವನು. ತನ್ನ ಬಗ್ಗೆ ಅವನಿಗೆ ಅತೀವವಾದ ಕಾಳಜಿಯಿದೆ ಎಂದ ಮೇಲೆ ತಾನು ನಿಜವಾಗಿಯೂ ಅವನ ಪತ್ನಿಯೇ ಆಗಿರಬಹುದೇ? ಹಾಗೇನಾದರೂ ಆಗಿದ್ದಲ್ಲಿ ತನ್ನಷ್ಟು ಸುಖಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ ಅವಳ ಮನ ಯೋಚಿಸುತ್ತಿತ್ತು. ಅದು ಒಂದು ಕ್ಷಣ ಮಾತ್ರ. ಆಗಲೇ ಅವಳಿಗೆ ಆ ವೃದ್ಧ ದಂಪತಿಗಳ ನೆನಪಾಗಿತ್ತು. ತಾನು ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ನಲ್ಲಿ ಸಾವು ನೋವಿನ ಮಧ್ಯೆ ಇರಬೇಕಾದರೆ ಆ ವೃದ್ಧ ದಂಪತಿಗಳು ಜೀವಮಾನವಿಡೀ ತಾವು ಕಷ್ಟಪಟ್ಟು ದುಡಿದು ಸಂಪಾದನೆಯನ್ನು ತನ್ನ ವೈದ್ಯಕೀಯ ಖರ್ಚಿಗಾಗಿ ವ್ಯಯ ಮಾಡಿ ತನ್ನನ್ನು ಅಕ್ಕರೆಯಿಂದಲೇ ನೋಡಿಕೊಂಡರಲ್ಲ. ಕಷ್ಟಕಾಲದಲ್ಲಿ ತನಗೆ ಸಹಾಯ ಮಾಡಿದವರನ್ನು ಮರೆಯಲು ಸಾಧ್ಯವೇ? ಹಾಗಾದರೆ ತಾನು ಯಾರಿಗೆ ಸೇರಿದವಳು? ವೇದಾಂತ್ ಹೇಳುವಂತೆ ಇವನೇ ತನ್ನ ಪತಿಯೇ ಅಥವಾ ಆಕ್ಸಿಡೆಂಟ್ನಲ್ಲಿ ಮಡಿದವರು ತನ್ನ ಪತಿಯಾಗಿದ್ದರೆ? ನೆನಪಿಸಿಕೊಳ್ಳಲು ಪ್ರಯತ್ನಪಟ್ಟರೆ ಅವಳಿಗೆ ಒಂದೂ ನೆನಪಾಗುತ್ತಲೇ ಇಲ್ಲ. ಯಾವುದೂ ಸ್ಪಷ್ಟವಾಗಿ ಕಾಣಿಸುತ್ತಿಲ್ಲ. ಬದಲಾಗಿ ಎಲ್ಲವೂ ಮಸುಕು ಮಸುಕಾಗಿ ಕಾಣಿಸುತ್ತಿದೆ. ಇಬ್ಬದಿಯ ಸಂಕಟದಲ್ಲಿ ಬಳಲುತ್ತಿದ್ದಾಳೆ ಪಾಪದ ಹುಡುಗಿ. ಇತ್ತ ವೇದಾಂತ್ನ ತಲೆಯಲ್ಲಿದ್ದ ಯೋಚನೆಗಳೇ ಬೇರೆ. ಅವಳು ಗರ್ಭಿಣಿ ಎಂದು ಆ ದಂಪತಿಗಳು ಹೇಳುವಾಗ ವೇದಾಂತ್ಗೂ ಕೇಳಿಸಿತ್ತು. ಅಂದರೆ ತನ್ನ ಸಾನು ಮತ್ತೆ ಗರ್ಭಿಣಿಯಾಗಿದ್ದಾಳೆ. ಅವಳನ್ನೀಗ ಹೂವಿನಂತೆ ನೋಡಿಕೊಳ್ಳಬೇಕು. ತಾನೇ ಅವಳನ್ನು ವೈದ್ಯರ ಬಳಿ ಕರೆದೊಯ್ದು ಅವಳ ಆರೋಗ್ಯ ಚೆಕಪ್ ಮಾಡಿಸಬೇಕು. ವೇದಾಂತ್ನ ಒಂದು ಕೈ ಅವಳ ಸೊಂಟದ ಸುತ್ತ ಇತ್ತಲ್ಲ. ಅವಳ ಹೊಟ್ಟೆಯಲ್ಲಿ ಮತ್ತೆ ತನ್ನ ಕಂದ ಎಂದಂದುಕೊಂಡಾಗ ಅವನ ಮೈಯಲ್ಲಿ ಆನಂದಲಹರಿ ಉಕ್ಕಿ ಹರಿಯಿತು. ಕಾಣೆಯಾದ ಪತ್ನಿ ಮಗುವಿನ ತಾಯಿಯಾಗಿ ತನ್ನೊಂದಿಗೆ ತನ್ನ ಕೈಯೊಳಗೇ ಇದ್ದಾಳೆಂದರೆ ಅವನಿಗೆ ತುಂಬ ಸಂತೋಷವೇ. ವೇದಾಂತ್ಗೀಗ ಅವನು ಕಳೆದುಕೊಂಡ ಅಪೂರ್ವ ನಿಧಿ ಸನ್ನಿಧಿ ಸಿಕ್ಕಿದ್ದಳು. ಅವನಿಗೀಗ ಅವಳು ಬೇಕು, ಬೇಕೇ ಬೇಕು. ಅವಳ ಹೊರತು ಇನ್ನೇನೂ ಬೇಕಾಗಿರಲಿಲ್ಲ. ಒಂದು ವೇಳೆ ಅವಳ ಗರ್ಭದಲ್ಲಿರುವ ಮಗುವಿನಿಂದ ಅವಳಿಗೆ ಅಪಾಯವಿದೆ ಎಂದು ಗೊತ್ತಾದಲ್ಲಿ ಮಗುವಿಗಿಂತ ಪತ್ನಿಯೇ ಮುಖ್ಯವಾಗಿದ್ದಳು ವೇದಾಂತ್ಗೆ. ಅವನು ಯಾರ ಮಾತನ್ನೂ ಯಾವ ಮಾತನ್ನೂ ಕೇಳಲು ತಯಾರಿರಲಿಲ್ಲ. ಅವನಿಗೀಗ ತನ್ನ ಪತ್ನಿ ಸರ್ವಸ್ವವಾಗಿ ಬಿಟ್ಟಿದ್ದಳು. ಅದರ ಹೊರತು ಇನ್ನೇನೂ ಬೇಕಿಲ್ಲ. ಎಲ್ಲಿ ತನ್ನ ಹಿಡಿತ ಸಡಿಲವಾದರೆ ಮತ್ತೆ ಅವಳು ತನ್ನಿಂದ ತಪ್ಪಿಸಿಕೊಂಡು ಹೋಗುವಳೋ ಎಂದು ಅವನು ತನ್ನ ಹಿಡಿತವನ್ನು ಬಿಗಿಗೊಳಿಸಿದ್ದ. ಪಾಪ ಅದು ಹುಡುಗಿಗೆ ಉಸಿರಾಡಲು ಕಷ್ಟವಾಗುತ್ತಿತ್ತು. ಆದರೆ ವೇದಾಂತ್ನ ಗಮನ ಅದರತ್ತ ಇರಲಿಲ್ಲ. ಆ ದಂಪತಿಗಳು ಅವಳನ್ನು ತಮ್ಮ ಸೊಸೆ ಎನ್ನುತ್ತಾರಲ್ಲ. ವೇದಾಂತ್ನ ಕಣ್ಣುಗಳು ನಿಧಾನವಾಗಿ ಆ ದಂಪತಿಗಳತ್ತ ಸರಿದಿತ್ತು. ಈಗಲೂ ಅವನ ಅಪ್ಪುಗೆಯಲ್ಲಿದ್ದಳು ಹುಡುಗಿ. ಊಟ ಮಾಡುತ್ತಿದ್ದಳು. ಅವರಿಗದು ಇಷ್ಟವಾಗಿಲ್ಲವೆಂದು ಅವರ ಮುಖಭಾವವೇ ಹೇಳುತ್ತಿತ್ತು. ಆದರೆ ವೇದಾಂತ್ಗೆ ಅದರತ್ತ ಗಮನವಿಲ್ಲ. ಯಾಕೆಂದರೆ ಅವನ ಕೈಯಲ್ಲಿರುವುದು ಅವನ ಧರ್ಮಪತ್ನಿ ಎಂದು ಅವನ ಹೃದಯ, ಮನಸ್ಸು ಮಾತ್ರವಲ್ಲ ನರನಾಡಿಗಳು, ಅಷ್ಟೇ ಏಕೆ ದೇಹದ ಕಣಕಣವೂ ಅವಳು ತನ್ನ ಸಾನು ಎಂದು ಸ್ಪಷ್ಟನೆ ನೀಡುತ್ತಿದ್ದವಲ್ಲ. ಸನ್ನಿಧಿ ಈಗ ತುಸು ಚೇತರಿಸಿಕೊಂಡಿದ್ದಳು. ಆಂಟಿ, ಇನ್ನು ನಾನೇ ಊಟ ಮಾಡ್ತೀನಿ ಎಂದು ಕುಸುಮಾ ಅವರ ಬಳಿ ಮೆಲ್ಲನೆ ಉಸುರಿದ್ದಳು. ವೇದಾಂತ್ನಿಂದ ಬಿಡಿಸಿಕೊಂಡು ನೆಟ್ಟಗೆ ನಿಲ್ಲಲು ಪ್ರಯತ್ನಪಡುತ್ತಿದ್ದಳು. ನೆಲದ ಮೇಲೆ ಕೂತ್ಕೊಳ್ಳೋಕೆ ಆಗುತ್ತಾ ನಿಂಗೆ?
ಇಲ್ಲ ಅಂದ್ರೆ ಮೇಲೆ ಕೂತ್ಕೋಬಹುದು. ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ ಎನ್ನುತ್ತಾ ವೇದಾಂತ್ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಳ್ಳ ಹೊರಟಾಗ, ಬೇಡ ಬೇಡ, I am all right now. ನಾನೀಗ ಸರಿ ಹೋಗಿದ್ದೀನಿ. ಕೆಳಗೆ ಕೂತು ಊಟ ಮಾಡ್ತೀನಿ ತುಂಬಾ ಸಂಕೋಚದಿಂದಲೇ ಹೇಳಿದ್ದಳು ಹುಡುಗಿ. ಕುಸುಮಾ ಅವರ ಪಕ್ಕ ಬಂದು ಕುಳಿತಳು. ಅವಳು ಕುಳಿತಿದ್ದ ಖಾಲಿ ಎಲೆಯ ಮುಂದೆ ಈಗ ವೇದಾಂತ್ ಕುಳಿತಿದ್ದ. ಇಷ್ಟು ಹೊತ್ತು ಊಟ ಮಾಡುವ ಮನಸ್ಸಿಲ್ಲದ ವೇದಾಂತ್ಗೆ 3 ತಿಂಗಳ ದೀರ್ಘಾವಧಿಯ ಬಳಿಕ ಪತ್ನಿಯ ಜೊತೆಗೆ ಕೂತು ಊಟ ಮಾಡುವ ಸುಸಂದರ್ಭ ದೊರೆತಿತ್ತು. ಅವರು ಮಾತಾಡುವುದು ನೋಡಿದರೆ ಅರ್ಚಕರಿಗೆ ಆ ದಂಪತಿಗಳ ಪರಿಚಯವಿದೆ ಎಂದು ವೇದಾಂತ್ಗೆ ಗೊತ್ತಾಯಿತು. ಎಷ್ಟನೇ ತಿಂಗಳು? ಸಾವಿತ್ರಮ್ಮನವರು ನಳಿನಿಯವರನ್ನು ಉದ್ದೇಶಿಸಿ ಪ್ರಶ್ನಿಸಿದರು. ಡಾಕ್ಟರ್ 3 ತಿಂಗಳಾಯಿತು ಅಂತ ಹೇಳಿದ್ರು. ಆದ್ರೆ ನನ್ ಮಗ ಹೇಳಿರೋ ಪ್ರಕಾರ 5ನೇ ತಿಂಗಳು ನಡೀಬೇಕಾಗಿತ್ತು ತಟ್ಟನೆ ಅವರ ಬಾಯಿಯಿಂದ ಮಾತು ಹೊರಬಂದಿತ್ತು. ಬಳಿಕ ನಾಲಿಗೆ ಕಚ್ಚಿಕೊಂಡರು. ತಾವು ಅವರ ಮುಂದೆ ಹಾಗೆ ಹೇಳಬಾರದಾಗಿತ್ತು. ನಳಿನಿಗೆ ಪತಿಯ ಮುಖ ನೋಡುವ ಧೈರ್ಯ ಇರಲಿಲ್ಲ. ತಲೆ ತಗ್ಗಿಸಿಕೊಂಡು ಊಟ ಮಾಡತೊಡಗಿದರು. 3 ತಿಂಗಳು ಎಂದಾಗಲೇ ವೇದಾಂತ್ಗೆ ಆ ದಿನದ ನೆನಪಾಯಿತು. ಐ ವಾಂಟ್ ಯು ಎಂದು ಬರೆದಿದ್ದಳು. ಆ ನೆನಪೇ ಅವನಲ್ಲಿಂದು ಮೈ ಪುಳಕವನ್ನೆಬ್ಬಿಸಿತ್ತು. ಹೌದು, ಅದು ತನ್ನದೇ ಮಗು, ತಮ್ಮಿಬ್ಬರ ಒಲವಿನ ಕುಡಿ. ಆ ದಿನದ ನೆನಪಾಗುತ್ತಲೇ ವೇದಾಂತ್ನ ತುಟಿಯಲ್ಲಿ ಸವಿನಗು ಒಂದು ಮೂಡಿ ನಿಂತಿತು. ಅಂದು ರಾತ್ರಿ ವೇದಾಂತ್ ಮನೆಗೆ ಬರುವಾಗ ಸ್ವಲ್ಪ ತಡವಾಗಿತ್ತು. ರಾತ್ರಿ ತನ್ನೊಂದಿಗೆ ಮಲಗಿದ ಪತ್ನಿಯ ಮುಖದಲ್ಲಿ ಲಜ್ಜೆಯ ಆಭರಣ ಕಂಡಾಗ ಅವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ರೇಗಿಸಿದ್ದ. ಸಾನು, ಇವತ್ತು ನಿನ್ ಮುಖ ನೋಡಿದ್ರೆ ನಂಗೆ ಮೊದಲ ರಾತ್ರಿಯ ನೆನಪಾಗುತ್ತೆ. ಆಫ್ಕೋರ್ಸ್ ನಿನ್ನೊಂದಿಗೆ ಕಳೆಯುವ ಪ್ರತಿ ರಾತ್ರಿಯೂ ಮೊದಲ ರಾತ್ರಿಯೇ. ಆದರೆ ಇವತ್ತೇನೋ ಹೊಸತನ ಕಾಣಿಸ್ತಾ ಇದೆಯಲ್ಲ ಈ ಮುಖದಲ್ಲಿ ಎಂದಾಗ ಸನ್ನಿಧಿ ನಾಚಿಕೊಂಡು ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡು ಆಶ್ರಯ ಪಡೆದುಕೊಂಡಿದ್ದಳು. ಅವನು ಮೃದುವಾಗಿ ಅವಳ ಬೆನ್ನು ನೇವರಿಸಲಾರಂಭಿಸಿದಾಗ, ವೇದಾಂತ್, ನಂಗೊಂದು ಆಸೆ ಇದೆ. ನಾನೇನಾದರೂ ಕೇಳಿದ್ರೆ ಇಲ್ಲ ಅನ್ನೋಲ್ಲ ತಾನೆ ಎಂದು ಅವನಲ್ಲಿ ಕೇಳಿದ್ದಳು. ನೆವರ್ ಚಿನ್ನ, ಯಾವತ್ತೂ ಹಾಗೆ ಹೇಳಲ್ಲ. ನಿಂಗೆ ಯಾವತ್ತು ಹಾಗೆ ಹೇಳಿದೀನಿ ಎಂದು ಮರುಪ್ರಶ್ನೆ ಹಾಕಿದ್ದ. ಅವಳು ತನ್ನಾಸೆಯನ್ನು ಅವನ ಬಳಿ ಹೇಳಿಕೊಳ್ಳುತ್ತಿದ್ದಾಳೆ, ಆದರೆ ಬಾಯಿಯಿಂದ ಅಲ್ಲ. ಈಗ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ನಾಚಿ ಕೆಂಪೇರಿ ರಕ್ತವರ್ಣಕ್ಕೆ ಬಂದಿತ್ತು ಅವಳ ಮುದ್ದಾದ ಮುಖ. ಅದನ್ನು ಕಂಡವನ ಮೈ ಬಿಸಿ ಏರತೊಡಗಿತ್ತು. ಅವಳ ಮುದ್ದಾದ ಚಿಗುರು ಬೆರಳುಗಳು ಅವನ ರೋಮಭರಿತ ಎದೆಯ ಮೇಲೆ ರಂಗೋಲಿ ಬರೆಯಲಾರಂಭಿಸಿದಾಗ ಅವನಿಗೆ ಕಚಗುಳಿ ಇಟ್ಟಂತಾಗಿ ಅವನು ನಗುತ್ತಾ, ಏಯ್ ಸಾನು, ಏನ್ಮಾಡ್ತಾ ಇದ್ದೀಯೆ? ಯಾವಾಗ್ಲೂ ಬೆಳಗ್ಗೆ ಹೊತ್ತು ದೇವರ ಮುಂದೆ ಮನೆ ಮುಂದೆ ರಂಗೋಲಿ ಬರೆಯುವವಳು ನೀನು. ಇವತ್ತ್ಯಾಕೆ ನನ್ನೆದೆ ಮೇಲೆ ರಂಗೋಲಿ ಬರೀತಾ ಇದ್ದೀಯಾ? ಅದು ಇಷ್ಟೊಂದು ನಾಚ್ಕೊಂಡು ಏನ್ ಸಮಾಚಾರ ಎಂದು ಅವಳನ್ನು ಕೀಟಲೆ ಮಾಡಿ ಕೇಳಿದಾಗ ಸಾನು ಅವನು ಹೇಳಿದ್ದು ತನಗೆ ಕೇಳಿಸಲೇ ಇಲ್ಲ ಎಂಬಂತೆ ತನ್ನ ಕೆಲಸ ಮುಂದುವರಿಸಿದ್ದಳು. ಅವಳ ಬೆರಳುಗಳು ಮೃದುವಾಗಿ ಅವನ ಎದೆಯನ್ನು ಸೋಕಲು ಅವನಿಗೆ ಕಚಗುಳಿ ಇಟ್ಟಂತಾಗಿ ನಗು ತಡೆಯಲು ಸಾಧ್ಯವಾಗಲಿಲ್ಲ. ಅವನು ಜೋರಾಗಿ ನಗುತ್ತಿದ್ದ. ಆದರೆ ಅವಳು ತನ್ನ ಕೆಲಸ ನಿಲ್ಲಿಸುತ್ತಿಲ್ಲ. ಏಯ್ ಸಾನು, ಏನ್ಮಾಡ್ತಾ ಇದ್ದೀಯೇ? ನೀನು ಹೀಗೆಲ್ಲ ಮಾಡಿದ್ರೆ ಇಷ್ಟು ದಿನ ನಾನು ಕಾಪಾಡ್ಕೊಂಡು ಬಂದಿರೋ ಸಂಯಮ ಎಲ್ಲ ಗಾಳಿಗೆ ತೂರಿ ಹೋಗುತ್ತೆ ಕಣೇ. ಹೌದು, ಅವಳು ಮಗು ಕಳೆದುಕೊಂಡ ಬಳಿಕ ಅವಳ ದೇಹ ತುಂಬಾ ವೀಕ್ ಆಗಿದೆ. ತಾನು ಅವಳಿಗೆ ತೊಂದರೆ ಕೊಡಬಾರದು ಎಂಬ ಉದ್ದೇಶದಿಂದ ವೇದಾಂತ್ ತುಂಬಾ ಸಂಯಮದಿಂದಲೇ ಇದ್ದ. ಅವರಿಬ್ಬರೂ ಒಂದಾಗಿರಲಿಲ್ಲ. ಸನ್ನಿಧಿಗೆ ಬಾಯಿಬಿಟ್ಟು ಅವನ ಬಳಿ ಕೇಳಲು ಸಂಕೋಚ, ನಾಚಿಕೆ ಅಡ್ಡ ಬರುತ್ತಿತ್ತು. ಬಾಯಿ ಬಿಟ್ಟು ಅವನೊಂದಿಗೆ ತನ್ನ ಭಾವನೆಗಳನ್ನು ಹಂಚಿಕೊಳ್ಳಲು ಸಾಧ್ಯವಿಲ್ಲದವಳು ಒಂದು ಉಪಾಯ ಮಾಡಿದ್ದಳು. ಐ ವಾಂಟ್ ಯು ಎಂದು ಅವನ ಎದೆಯ ಮೇಲೆ ಬರೆದಿದ್ದಳು. ವೇದಾಂತ್ ಅವಳ ಬೆರಳ ಗತಿಯನ್ನು ಸೂಕ್ಷ್ಮವಾಗಿ ಗಮನಿಸಿದವನು ಅವಳು ಬರೆದಿದ್ದನ್ನು ಓದಿದ್ದ. ಅವನಿಗೆ ಅವಳೇನು ಬರೆದಿದ್ದಾಳೆಂದು ಅರ್ಥವೂ ಆಗಿತ್ತು. ಅಂದರೆ ಪತ್ನಿ ತನ್ನನ್ನು ಬಯಸುತ್ತಿದ್ದಾಳೆ. ಅದನ್ನು ಅವಳ ಬಾಯಿಯಿಂದಲೇ ಕೇಳುವ ಆಸೆ ಹುಡುಗನಿಗೆ. ಆದರೆ ಅವಳು ಸಂಕೋಚದ ಮುದ್ದೆ. ಬಾಯಿ ಬಿಟ್ಟು ಹೇಳಲು ಒಲ್ಲಳು. ಆದರೂ ಅವಳಿಗೆ ಇಂದು ಅವನ ಒಲವು ಬೇಕೇ ಬೇಕಾಗಿತ್ತು. ಸಾನು, ನೀನೇನು ಬರೀತೀಯಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಂಗೆ ಕಚಗುಳಿ ಆಗ್ತಿದೆ ಅಷ್ಟೇ. ಐ ಥಿಂಕ್ ನೀನು ಮಾಡಿದ ಹಾಗೆ ನಾನೂ ಮಾಡ್ಬೇಕು ಅನ್ಸುತ್ತೆ. ಅವನ ಮಾತು ಕೇಳುತ್ತಲೇ ಅವಳು ಗಾಬರಿಯಾದಳು. ತನಗೆ ಗರ್ಭ ಧರಿಸಲು ಏನೂ ತೊಂದರೆಯಿಲ್ಲ ಎಂಬುದು ಅವಳಿಗೆ ಗೊತ್ತಾಗಿತ್ತು. ಆದ್ರೆ ಮುಂದೇನೂ ಹೀಗೆ ಆಗೋ ಚಾನ್ಸಿದೆ ಎಂದು ವೈದ್ಯರು ಕುಸುಮಾ ಅವರ ಬಳಿ ಹೇಳಿದ್ದು ಅವಳಿಗೆ ಕೇಳಿಸಿತ್ತು. ತನಗೆ ಮಗುವಾಗುತ್ತೋ ಇಲ್ಲವೋ ಅವಳಿಗೆ ಗೊತ್ತಿಲ್ಲ. ಅವಳಿಂದ ನಾವು ಮೊಮ್ಮಗುನ ನಿರೀಕ್ಷಿಸೋ ಹಾಗಿಲ್ಲ. ನಮ್ಮ ಮೊಮ್ಮಗುವಿನ ಆಸೆ ಆಸೆಯಾಗಿಯೇ ಉಳಿಯುತ್ತೇನೋ? ಅತ್ತೆಯ ಮಾತು ಕಿವಿಯಲ್ಲಿ ಮತ್ತೆ ಮತ್ತೆ ಪ್ರತಿಧ್ವನಿಸುತ್ತಿತ್ತು ಹುಡುಗಿಗೆ. ಆ ಮಾತು ಅವಳಿಗೆ ಇನ್ನಿಲ್ಲದ ನೋವು ಕೊಡುತ್ತಿತ್ತು. ಅಂದು ವೈದ್ಯರು ನೊಂದು ಕಣ್ಣೀರು ಸುರಿಸುತ್ತಿರುವ ಅವಳ ಬಳಿ ಏನೂ ಹೇಳಿರಲಿಲ್ಲ. ಬದಲಾಗಿ ಅತ್ತೆಯ ಬಳಿ ಆಮೇಲೆ ಬಂದು ನನ್ನ ಕಾಣಿ ಎಂದು ಏನೋ ಹೇಳಿದ್ದರು. ಆದರೆ ತಾನಿಲ್ಲಿಂದ ಹೋಗುವ ಮೊದಲೇ ಒಂದೇ ಒಂದು ಬಾರಿ ವೇದಾಂತ್ನ ಒಲವುಂಡು ಹೋಗುವ ಆಸೆಯಿತ್ತಲ್ಲ ಹುಡುಗಿಗೆ. ಆದ್ದರಿಂದ ಅವಳು ಅವನ ಮುಂದೆ ತನ್ನ ಬೇಡಿಕೆ ಇಟ್ಟಿದ್ದಳು. ಬರ್ದಿದೀನಿ ಓದು. ಮುಖ ಮೇಲೆತ್ತದೆ ಕಣ್ತಗ್ಗಿಸಿ ನಾಚಿಕೊಂಡು ಹೇಳಿದವಳ ಬೇಡಿಕೆ ಅವನಿಗೆ ಅರ್ಥವಾಗಿತ್ತು. ಆದರೂ ಅವಳನ್ನು ಕಾಡಿಸಿ ರೇಗಿಸಿ ಕೊನೆಗೆ ಅವಳ ಆಸೆ ಈಡೇರಿಸುವ ಆಸೆ ಹುಡುಗನಿಗೆ. ಅಷ್ಟು ಹೊತ್ತಿಂದ ಬರೀತಾ ಇದ್ದೀಯಾ ಸಾನು. ಆದ್ರೆ ನಿನ್ನ ಎನರ್ಜಿ ವೇಸ್ಟ್ ಆಗುತ್ತೆ ಹೊರ್ತು ನೀನೇನು ಬರೀತೀಯಾ ಅಂತ ನಂಗೆ ಅರ್ಥಾನೇ ಆಗ್ತಿಲ್ಲ ಬೇಕೆಂದೇ ಹೇಳಿದ ವೇದಾಂತ್. ಪಾಪ ಅವಳು ಮತ್ತೆ ಮತ್ತೆ ಬರೆಯುತ್ತಿದ್ದಳು. ಹೀಗೇ ಆದ್ರೆ ಬೆಳಗ್ಗೆ ತನಕ ನಾವಿಬ್ರೂ ಹೀಗೇ ಇರ್ಬೇಕಾಗುತ್ತೆ ತುಂಬಾ ಸಿಂಪಲ್ಲಾಗಿ ಎಂದವನು ರಸಿಕತೆಯಿಂದ ಅವಳ ತುಟಿಗಳನ್ನು ತನ್ನ ಬೆರಳುಗಳಿಂದ ನೇವರಿಸಿ, ಸುಮ್ನೆ ಸಮಯ ವ್ಯರ್ಥ ಮಾಡೋದು ಬೇಡ, ವೆರಿ ಸಿಂಪಲ್, ಬಾಯ್ಬಿಟ್ಟು ಹೇಳಿಬಿಡು ಚಿನ್ನ ಎಂದು ಅವಳನ್ನು ಅನುನಯಿಸುತ್ತಾ ಅವಳನ್ನೇ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಾ ಹೇಳಿದಾಗ ಅವಳು ಮತ್ತೂ ನಾಚಿದಳು. ಉಹುಂ, ನಂಗೆ ನಾಚಿಕೆ ಆಗುತ್ತೆ, ಬಾಯಲ್ಲಿ ಹೇಳೋಕಾಗಲ್ಲ, ಅದಕ್ಕೆ ಬರೀತಾ ಇರೋದು. ನಂಗೊತ್ತು ನನ್ ಗಂಡ ಎಷ್ಟು ಶಾರ್ಪಾಗಿದಾನೆ ಅಂತ ನಿಂಗೂ ಅರ್ಥ ಆಗಿದೆ. ಆದ್ರೂ ಬೇಕು ಅಂತಾನೆ ನನ್ನ ಕಾಡಿಸ್ತಾ ಇದ್ದೀಯಾ. ನನ್ನ ಇಷ್ಟೊಂದು ಕಾಡಿಸೋದು ನಿನ್ನ ಜನ್ಮಸಿದ್ಧ ಹಕ್ಕು ಅಂದ್ಕೊಂಡಿದ್ದೀಯಾ? ಪ್ಲೀಸ್ ನನ್ನ ಕಷ್ಟ ಅರ್ಥ ಮಾಡ್ಕೋ. ಇವತ್ತು ಮಾತ್ರ, ಇನ್ನೆಂದೂ ನಿನ್ನ ಹತ್ರ ಏನೂ ಕೇಳಲ್ಲ. ಪ್ಲೀಸ್ ಕಣೋ. ಅವಳ ದನಿಯಲ್ಲಿ ಯಾಚನೆಯಿತ್ತು. ಮುಖ ಕೆಂಗುಲಾಬಿಯಷ್ಟೇ ಕೆಂಪಗಾಗಿತ್ತು. ಅವಳ ಅಧರಗಳು ಮೃದುವಾಗಿ ಕಂಪಿಸಲಾರಂಭಿಸಿದ್ದವು. ಅವಳನ್ನೇ ತನ್ಮಯತೆಯಿಂದ ನೋಡುತ್ತಿದ್ದಾನೆ ವೇದಾಂತ್. ವೇದಾಂತ್ನ ಕೈಗಳು ಅವಳ ಸೊಂಟದ ನುಣುಪನ್ನು ಸವಿಯಲಾರಂಭಿಸಿತ್ತು. ನಿಧಾನವಾಗಿ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡವನು, ಆಗಿಂದ ರಂಗೋಲಿ ಬರ್ದು ಬರ್ದು ಈ ಪುಟ್ಟ ಕೈಗಳಿಗೆ ತುಂಬಾ ಆಯಾಸ ಆಗಿದೆ ಅನ್ಸುತ್ತೆ ಎನ್ನುತ್ತಾ ಅವಳ ಚಿಕ್ಕ ಚಿಗುರು ಬೆರಳುಗಳನ್ನು ತನ್ನ ತುಟಿಗಿಟ್ಟು ಆ ಕೈಗಳನ್ನು ಮುದ್ದಿಸಿದ್ದ ವೇದಾಂತ್, ಇದೇ ತಾನೇ ನಿಂಗೆ ಬೇಕಾಗಿರೋದು, ನಂಗ್ಯಾಕೋ ಇವತ್ತು ತುಂಬ ನಿದ್ದೆ ಬರ್ತಾ ಇದೆ ಎಂದಾಗ ತಾನು ಬರೆದಿದ್ದು ನಿಜವಾಗಲೂ ಅವನಿಗೆ ಅರ್ಥವಾಗಲಿಲ್ಲವೋ ಅಥವಾ ಬೇಕೆಂದೇ ಹೀಗೆ ಮಾಡುತ್ತಾನೋ ಎಂದುಕೊಂಡಳು. ಮೌನವಾಗಿ ದಿಂಬಿಗೆ ತಲೆಯಾನಿಸಿ ಹಾಗೆ ಮಲಗಿದ್ದಳು ಸನ್ನಿಧಿ. ಬಾಯಿಬಿಟ್ಟು ತನ್ನ ಆಸೆ ಹೇಳಲು ಸಂಕೋಚ, ನಾಚಿಕೆ ಅಡ್ಡಬರುತ್ತಿದೆ ಹುಡುಗಿಗೆ. ತೀವ್ರ ನಿರಾಸೆಯಾಗಿತ್ತು. ಸನ್ನಿಧಿ ಕಣ್ಮುಚ್ಚಿ ಮಲಗಿ 2 ನಿಮಿಷಗಳಾಗಿತ್ತೇನೋ ವೇದಾಂತ್ ಅವಳತ್ತ ಬಾಗಿದ್ದ. ಅವನ ಬಿಸಿ ಉಸಿರು ಅವಳ ಕೆನ್ನೆಗೆ ತಾಗಿದಾಗ ಅವಳಿಗೆ ನಂಬಲಾಗಲಿಲ್ಲ. ವೀಕ್ಷಕರೇ, ನನ್ನ ಓದುಗ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ನಾನು ಪ್ರತಿಲಿಪಿಯಲ್ಲೂ ನನ್ನ ಕತೆಗಳನ್ನು ಹಾಕೋಕ್ಕೆ ಶುರು ಮಾಡಿದ್ದೀನಿ. ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಲು ಪ್ರತಿಲಿಪಿಯ ಲಿಂಕ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇದೆ. ನನ್ನ ಬೆಳವಣಿಗೆಗೆ ನಿಮ್ಮ ಬೆಂಬಲ ತುಂಬ ಮುಖ್ಯ. ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತೀನಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.